ನಾನಿವತ್ತು vasculitis ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಿದು vasculitis? Vasculitis treatment ತೊಗೊಳ್ದೇ ಇದ್ದರೆ ಏನಾಗ್ಬೋದು, ಅದನ್ನ ಹೇಗೆ ಗುರುತಿಸ್ಬೋದು ಮತ್ತು ಹೇಗೆ ಟ್ರೀಟ್ಮೆಂಟ್ ಹೇಗೆ ಮಾಡ್ಬೋದು ಅದನ್ನು ಅಂತ. ಈ vasculitis ಅಂದರೆ ಏನು, ಈಗ ರೋಗ ಲಕ್ಷಣ ಹೇಗೆ ಥರ ಕಾಣ್ಬೋದು ಅಂತಂದರೆ, ಈಗ ಒಬ್ರೊಬ್ರಿಗೆ ರ್ಯಾಷಸ್ ಥರ ಒಂದು ಸಣ್ಣ ಗುಳ್ಳೆಗಳ ಥರ ಕಾಣ್ಬೋದು, ಕಾಲಲ್ಲಿ ಆಗಿರಲಿ ಕೈಯಲ್ಲಾಗಿರಲಿ. ಇಲ್ಲ ಅಂತಂದರೆ ನ್ಯೂರೋಪತಿಕ್ ಸಿಮ್ಟಮ್ಸ್, ಇಲ್ಲ ಕಾಲಲ್ಲಿ ಬರ್ನಿಂಗ್ ಸೆನ್ಸೇಷನ್, ಇಲ್ಲ ಪಿನ್ಸ್ ಆ್ಯಂಡ್ ನೀಡಲ್ ಚುಚ್ಚೋ ಥರ ಆಗ್ಬೋದು, ಆ ಥರ ಕಾಣ್ಬೋದು. ಇಲ್ಲ ಒಬ್ರೊಬ್ರಿಗೆ ಯೂರಿನಲ್ಲಿ ರಕ್ತದ ಅಂಶ ಇಲ್ಲ ಪ್ರೋಟೀನ್ ಅಂಶ ಹೋಗೋ ಥರ ಕಾಣಿಸ್ಕೋಬೋದು. ಇಲ್ಲ ಜಾಯಿಂಟ್ ಸಿಮ್ಟಮ್ಸ್, Jointpain ಬರೋದು, ಈಗ ಆರ್ಥರೈಟಿಸ್ ಆದ ಸಂಧಿವಾತ ಆದಾಗ ಬರ್ತದಲ್ಲ ಅದೇ ರೀತಿ ಜಾಯಿಂಟಲ್ಲಿ ಊತ ಮತ್ತು ನಮ್ಮ ಕೆಲಸ ಮಾಡೋಕ್ಕೆ ಬಿಗಿತನ ಆ ಥರನೂ ಕೂಡ ಕಾಣಿಸ್ಕೋಬೋದು. ಇಲ್ಲ ಅಂದರೆ ಒಬ್ರೊಬ್ರಿಗೆ ಅನ್ಎಕ್ಸ್ಪ್ಲೈನ್ಡ್ ಫೆಟಿಗ್, ಅಂದರೆ ತುಂಬ ದಿನದಿಂದ ಸುಸ್ತಾಗ್ತಿರುತ್ತೆ, ತುಂಬ ದಿನದಿಂದ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ, ಅನ್ಎಕ್ಸ್ಪ್ಲೈನ್ಡ್ ಫೆಟಿಗ್ ಈ ಥರನೂ ಕೂಡ ಕಾಣಿಸ್ಕೋಬೋದು. ಈ vasculitis treatment ತೊಗೊಳ್ದಿದ್ರೆ ಡೇಂಜರಸಾ? ಹೌದು, ಬಟ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬೋದು. ಈಗ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತದೆ, ಆ ರೋಗ ನಿರೋಧಕ ಶಕ್ತಿ ನಮ್ಮ ರಕ್ತನಾಳದ ಮೇಲೆ ಅಟ್ಯಾಕ್ ಮಾಡಿದಾಗ ಅದನ್ನು vasculitis ಅಂತ ಹೇಳ್ತೀವಿ. ಈ ರೋಗ ನಿರೋಧಕ ಶಕ್ತಿ ಜಾಯಿಂಟ್ಸ್ ಹೋಗಿ ಅಟ್ಯಾಕ್ ಮಾಡಿದಾಗ ಆರ್ಥರೈಟಿಸ್, ಚರ್ಮಕ್ಕೆ ಹೋಗಿ ಅಟ್ಯಾಕ್ ಮಾಡಿದಾಗ ರ್ಯಾಷಸ್, ಇಲ್ಲ ಉದಾಹರಣೆಗೆ ಸೋರಿಯಾಸಿಸ್, ಇಲ್ಲ ಕಣ್ಣಲ್ಲಿ ಆದರೆ ಯುವೈಟಿಸ್, ಇಲ್ಲ ಸ್ಕ್ಲಿರೈಟಿಸ್ ಥರ. ಇದನ್ನ ಹೇಗೆ ಗುರುತಿಸ್ಬೋದು? ಇದು ಬ್ಲಡ್ ಟೆಸ್ಟಿಂದ ಗುರುತಿಸ್ಬೋದು. Namely ESR, CRP usually high ಜಾಸ್ತಿ ಇರ್ತದೆ. ಮತ್ತು ಬೇರೆ vasculitis ಪ್ಯಾನಲ್ ಅಂದರೆ ಈ ANCA, MPO, anti MPO, anti PR3, ANA ಈ ಹಲವಾರು ಟೆಸ್ಟ್ಗಳಿಂದ ಕೂಡ ಗುರುತಿಸ್ಬೋದು ಅದನ್ನ. ಬಟ್ ಮುಖ್ಯವಾದ್ದು ಕ್ಲಿನಿಕಲ್ ಎಕ್ಸಾಮಿನೇಷನ್. ಒಂದು ರುಮಟಾಲಜಿಸ್ಟ್ ನೋಡಿದ ತಕ್ಷಣ vasculitis ಅಂತ ಸಸ್ಪೆಕ್ಟ್ ಮಾಡಿದಾಗ ಅವಾಗ ಇನ್ವೆಸ್ಟಿಗೇಷನ್ಸ್ನ ಮಾಡಿ ಕನ್ಫರ್ಮ್ ಮಾಡ್ಕೋಬೋದು. ಇನಿಷಿಯಲ್ ಡೇಸಲ್ಲಿ ಸ್ವಲ್ಪ ದಿನಕ್ಕೆ ಸ್ಟಿರಾಯ್ಡ್ಸ್ ಬಳಸೋದಾಗ್ಬೋದು, ಇಲ್ಲ ಅದಾದಮೇಲೆ ಸ್ಟಿರಾಯ್ಡ್ಸ್ ಬೇರಿಂಗ್ ಏಜೆಂಟ್ಸ್ ಅಂದರೆ ಸ್ಟಿರಾಯ್ಡ್ ಬದಲಿಗೆ ಇರುವಂಥ ಏಜೆಂಟ್ಸ್ ಅಂದರೆ ಮೆಥೋಟ್ರೆಕ್ಸೇಟ್ ಆಗಿರಲಿ, ಸೈಕ್ಲೋಫಾಸ್ಫಮೈಡ್ ಆಗಲಿ, ರಿಟುಕ್ಸಿಮ್ಯಾಬ್, ಇಲ್ಲ ಬೇರೆ ಏಜೆಂಟ್ಸ್ ಕೂಡ ಸುಮಾರಿದ್ದು ಚೆನ್ನಾಗಿ ಅದನ್ನ ಟ್ರೀಟ್ಮೆಂಟ್ ಮಾಡ್ಕೋಬೋದು. ಬಟ್ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತಂದರೆ ಏನಾಗ್ತದೆ, ಇದು ಈ vasculitis ಒಂದೊಬ್ಬರೊಬ್ಬರಿಗೆ ಡೇಂಜರಸ್ ಕೂಡ ಆಗ್ಬೋದು. ಇದು ಶ್ವಾಸಕೋಶ ಲಂಗ್ಸಿಗೆ ಬಾಧಿಸೋದ್ರಿಂದ, ಇಲ್ಲ ಕಿಡ್ನಿಗೆ ಬಾಧಿಸೋದ್ರಿಂದ ಗ್ಲೋಮೆರುಲೋನೆಫ್ರೈಟಿಸ್ ಆಗುವಂಥ ಕಂಡೀಷನ್ ಕೂಡ ಸಾಧ್ಯತೆ ಇರ್ತದೆ. So sometimes renal failure or respiratory failure ಅಂದರೆ ಶ್ವಾಸಕೋಶಕ್ಕೆ ಮತ್ತು ಕಿಡ್ನಿಗೆ ತೊಂದರೆ ಆಗುವಂಥ ಕೂಡ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಗುರುತಿಸಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಂಪೂರ್ಣವಾಗಿ ಗುಣ ಆಗ್ಬೋದು.